ಹಾ.
ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಬಸ್ಸಾಗೆ ಬರಲ್ಲ ಇಲ್ಲ ಕಾರ್ ಮಾಡ್ಕೊಂಡು ಬರಲ್ಲ ನಾನು?
ಯಾರು ಮೊದ್ಲು ಯಾರು ಹೆಸ್ರು ಹೇಳ್ಬಿಟ್ಟು ಮಾಡ್ರಿ ನನಗೆ ನನಗೆ ಬೇರೆ ನನ್ನ ನಮ್ಮ ಕತೆ ನಮಗೆ ಗೊತ್ತು.
ನಿಮ್ಮ ಕತೆ ನಿಮಗೆ ಗೊತ್ತು.
ಹ್ಮ್, ಯಾರು ಯಾರು ಹೇಳಿ ಏನ್ ಹೇಳಿ?
ಮತ್ತೆ ಮ ರೇ ನಿಮ್ಮ ಕತೆ ನಿಮಗೆ ಗೊತ್ತು. ನಾನೇನು ನಿಮ್ಮ ಮನೆಗೆ ಮದುವೆಗೆ ಬರ್ತೀನಿ? ಹಾಂ, ನನಗೇನು ಕರೆ ನನಗೆ ಗತಿ ಇಲ್ಲ ಅಂತೇಳಿ ಬಂದಿಲ್ಲ. ನೀನು ಲಗುನ್ ಬರೋಕ್ಕೆ ಬಂದು ಕೊಟ್ಟಿದ್ದಲ್ಲ, ಅದಕ್ಕೆ ಕಣೆ ಬರ್ತೀನಿ ಅಂದಿದ್ಯೋ. ನಮ್ಮ ಮನೆಗೆ ಕೂಳಿ ಗತಿ ಇಲ್ದಂಗೆ ಏನು ಬಿದ್ದಿಲ್ಲ ನಾವು ಯೋ.
ಅಲ್ಲ ಸ್ವಾಮಿ ಹೇಳಿ, ಯಾರೋ ಇವ್ರು ನಮ್ಗೆ ಯಾರೋ ಫೋನ್ ಮಾಡ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ ಸ್ವಾಮಿ.
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಾವು ಬಿಕಾರಿ ನನ್ನ ಮಕ್ಕಳಲ್ಲ. ಏನ್ ನಿನ್ನ ಮನೆ ಏನು ವರ್ಷ ಬದುಕಲ್ಲ, ನಿನ್ನ ಮನೆ ಬಾಗ್ಲಿಗೆ ಅನ್ನಕ್ಕೆ ಬಂದಿಲ್ಲ ನಾನು.
ಇಲ್ಲ, ಓ ಖಂಡಿತ ನಾವು ಹಂಗಂದ್
ಗೊತ್ತಾಯಿಲ್ಲ ಅಲ್ಲಲ್ಲ, ನಿನ್ನ ಮನೆ ಬಾಗ್ಲಿಗೆ ನಾವೇನು ಕೂಳಿಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಅನ್ನ ಇಲ್ಲ ಗತಿ ಇಲ್ಲ ತಿನ್ನಕ್ಕೆ. ನರಸಿಂಹಣ್ಣ ನಮ್ಮ ಅನ್ನ ಹಾಕ್ಬಿಡಪ್ಪ ಸಾಯತಕ್ಕ, ನಿಮ್ಮ ಮನೆಗೆ ಬಂದು ಇದು ಬಿಡ್ತೀನಿ, ನಿನ್ನ ಮನೆ ಬಾಗ್ಲಿಗೆ ಇದು ಬಿಡ್ತೀನಿ, ನೀನ್ ಸೇವೆ ಮಾಡ್ಕೊಂಡು ನಿನ್ ಕೈಯಲ್ಲಿ ತೊಳ್ಕೊಂಡು ನಿನ್ ತಿಗ ತೊಳ್ಕೊಂಡು ಅಂತ ಬಂದಿಲ್ಲ. ನೀನ್ ನಮ್ಮ ಮನೆ ಬಾಗ್ಲಿಗೆ ಬಂದು ಲಗುನ್ ಪರೆ ಕೊಟ್ಟಿದ್ಕೆ ಬಂದ ಹೊಲ್ಟಿದ್ದಿರೋದು. ನಿನ್ ಗುಂಜೊಂದೈತ್, ನಿನ್ ಮದುವೆಗೆ ಬರ್ಲಿಲ್ಲ ಅಂದ್ರೆ ಇಕ್ಕ ನಿನ್ ಮುಷ್ಟಿ ನನ್ನ ಹೆಕಡಸು ಯಾಕ ಲೋಪ ಸುಳೆ ಮಗನೇ.
ಏ ಸುಮ್ಕಿದ್ ನಾವ್ ಕೆರೆನಾಗ ಹೊಡ್ಸ್ಕೊಂಡಂಗ ಆತಲ್ಲ ಫೋನ್ ಮಾಡಿ. ನಾನು
ಅಲ್ಲೋಡು ಅಲ್ಲೋಡು ಯಾಕಯ್ಯ ಈ ನನ್ನ ಮಗ ಗೊಜ್ಗ್ ನನ್ನ ಮಗ ಬಂದು ಲಗುನ್ ಬರೀ ಕೊಟ್ಟಿದ್ದ ಅಲ್ವಾ? ಮದುವೆಗೆ ಹೋಗೋಣ ಅಂತ ನಾನು ಕೇಳಿದ್ರೆ ಯಾರು ಹೇಳಿ ನೀವು ಹಂಗೆ ಹಿಂಗೆ ಅಂತ. ನೀವು ಇವ್ನ ಮನೆಗೆ ಕೂಳಿಲ್ದೆ ಹೋಗ್ತೀವ? ನಮ್ಗೆ ಬಿದ್ದು ಒದ್ದಾಡ್ತೈತಿ, ನೀನ್ ಬರಲೇ, ನೀನೇ ಎಲ್ಲ ಬಂದು ಇಲ್ಲೇ ತಿನ್ಬಿಟ್ಟೋಗು. ಹ್ಞೂ, ಏನ್ ಶ್ರೀಮಂತ ಕೊಟ್ಬಿಟ್ಟಿದ್ದೀನಿ
ಅಲ್ಲ ಅಕ್ಕ, ಅಲ್ಲ ಅಕ್ಕ, ನನಗೊಂದ ಅಕ್ಕ ಅಕ್ಕ ನನಗೊಂದ್ ಎರಡು ಮಾತಾಡಕ್ ಬಿಡ.
ಒಂದ್ ಬೀಗರು ಶ್ರೀಮಂತ ಅಲ್ಲ, ಶ್ರೀಮಂತರು ಕೊಟ್ಬಿಟ್ಟಿದೀನಿ ಅಂತ.
ನಾನು
ಓ, ಇವನು ಕಿರೀಟ ಬಂದ್ಬಿಟ್ಟಿದ್ದು, ಇವನು ಕಿರೀಟ. ಏ ಇವನ್ ಮಕ್ನ ನೆಕಡಸಿ ಯಾಕ, ಇವನ್ ಮಕ್ನ ತುರ್ಲಾ ಕುಜ್ಜ.
ಏನ್ ಕರ್ಮ ಮಾಡಿ ನೋ ನಮ್ಮಣ್ಣ ಕೆರೆಗೆರೆನಾಗ ಉಯ್ದಂಗ್ ಮಾತಾಡ್ತಾರಲ್ಲ.
ಅಲ್ಲ ಇವನು ಅಲ್ಲ, ಇವನು ಇವನಿಗೆ ಬಾಯಿಗೆ ನಾನು ಹುಚ್ಚ ಉಯ್ಯ ಲೋಪರ್ ನನ್ನ ಮಗ ನೋಡಿ ಹೆಂಗ್ ಮಾತಾಡ್ತಾನೆ ಇವನು, ಗೊಜಗ್ ನನ್ ಮಗ. ಅವ್ರ ಇವ್ರನ್ನ ಮಡಿಕೊಂಡಂಗೆ ಮೋಸ ಮಾಡ್ದಂಗೆ ಅನ್ಕೊಂಬಿಟ್ಟ ನಮ್ಮನ್ನ. ಹ್ಮ್.
ಏನ್ ಮಾಡೋಣಪ್ಪ, ನಮ್ಮ ಹಣೆ ಬಾರ್ಕ್ ಏನ್ ಕೇಳೋಣ. ನಾನು ಯಾರೋ ಫೋನ್ ಮಾಡ್ಯಾರ ಅಂತ ಹಂಗಂದೆ ಕಣಕ್ಕ. ನಾನ್ ಸತ್ಯವಾಗ್ಲೂ ನನ್ ಮನಸ್ಸಿನಾಗ ಅದಿಲ್ಲ ಕನಸು
ಅಲ್ಲ, ನಾವೇನ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾಂಡ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ಸತ್ಯವಾಗ್ಲೂ
ಹಾ ನೋಡಿ ನನ್ನ ಮಗ ಇವನು ಹೆಂಗು ಸಿಕ್ಕಣ ಕಿವಿಗೆ ವಾಲೆ ಹಾಕೊಂಡು ಓಡಾಡ್ಕೊಂಡು ನನ್ನ ಮಗ ಗೊಜ್ಗ ಹೆಂಗ್ ಮಾತಾಡ್ತಾನೆ ನನಗೇನೆ.
ನೀವ್ ಒಂದ್ಸಲ ಬಂದ್ ಮೂರ್ ಸಲ ಮೆಟ್ನಾಗ ಹೋಗ್ಬಿಟ್ರಿ ಮಾಡಿ ತಪ್ಪಿಗೆ. ನಾನು ಏನ್ ಒಂದ್ ಮಾತಾಡಿದೀನಿ ನಾನು ನಾ ಈ ನಮ್ಮ ಮಗ ಮುನಿಸ್ಕೊಂಡ್ ಹೋಯ್ತ ಕಣಕ್ಕ, ಅದಕ್ಕೆ ನಾನು ಈಗ ಸತ್ಯವಾಗ್ಲು ಅದು ಯಾರೋ ಫೋನ್ ಮಾಡ್ಯಾರ ಅಂತ ಮಾಡಿದೆ. ನಾನು ಪತ್ರಿಕೆ ಕೊಟ್ಟು ಬರ್ಬೇಡ್ರಿ ಅಂತ ಹೇಳಕ್ ಬಂದ್ ಬಂದ್ ಪತ್ರಿಕೆ ಕೊಟ್ಟಿದ್ದೀನಿ ಅನಕ್ಕ. ಅವ್ರು ಶ್ರೀಮಂತ ಅಲ್ಲ, ಅವ್ರು ಶ್ರೀಮಂತ ಆದ್ರ ಅವ್ರ ಮನೆಯಾರ್ಗೆ ನಾವೇನು ಹೋಗ್ಬಿಟ್ಟು ಮಗಳಿಗೆ ಅಕ್ಕಿ ಕಾಳು ಹಾಕಿ ಬರೋಣ ಅಂತ ಫೋನ್ ಮಾಡಿದೆ.
ಅಲ್ಲ,
ನಾನು ನಮ್ಮ ಮಗ ಮುನಿಸ್ಕೊಂಡು ಹೋಯ್ದ್ನಲ್ಲ, ಅದಕ್ಕೆ ಒಂದ್ ಎರಡ್ ಡೇಟ್ ಹೊಡೆದೆ. ಆ ವಿಚಾರಕ್ಕೆ ಕಣಕ್ಕ ಬಿಟ್ರೆ ಇನ್ನೇನು ಇಲ್ಲ. ನಾನು
ನೀನ್ ಹಿಂಗ್ ಹಿಂಗೆ ಹಿಂಗ್ ಗೋಪ್ತುಲ್ ನಾಟಕ ಆಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ಅವಳು ಇವಳು ಓಡಾಡಿದ್ರೆ ಮಗ ಮುನ್ಸ್ಕೊಂಡು ಓಡಾಡಿದ್ರೆ ಇನ್ನೇನ್ ಮಾಡ್ತಾರೆ?
ಬಂದ್ಬಿಟ್ಟು ಒಂದ್ ಮೂರ್ ಏಟ್ ಮೆಟ್ನಾಗ ಹೊಡೆದ್ ಬಿಡ್ತೀಯ ನನ್ಗೆ ಹಂಗೆ. ನಾನು ಬಾಡಿ ತಪ್ಪಿಗೆ ನಾನ್ ಕನಸು ಮಾರಿಸ್ನಾಗು ನಾನು ಅಂತ ಕೆಟ್ಟದ್ ಮಾಡಲ್ಲಕ್ಕ.
ಈ ವಯಸ್ಸಿಗೆ ನಿನ್ಗೆ ಅವಳು ಉಳ್ಬೇಕಾ? ಮಗಳು ಮದುವೆ ಮಾಡ್ಕೊಂಡು ಎಲ್ಲ ಮುಚ್ಕೊಂಡು ದುಡ್ಕೊಂಡು ಹೆಂಡ್ರನ್ ಸಾಕೊಂಡು ಇರು. ಮದುವೆಗೆ ಬಂದವ್ರಿಗೆ ಏನು ಎತ್ತ ಫೋನ್ ನಂಬರ್ ನೋಡಿ ಯಾರು ಏನು ಎತ್ತ ಮಾಡಿರೋದು, ಆ ಏನಪ್ಪ ಏನು ಚೆನ್ನಾಗಿದ್ದೀರಾ ಬರ್ರವ್ವ, ಇಷ್ಟು ಗಂಟೆಗೆ ಬರ್ರಪ್ಪ, ಇಷ್ಟು ಗಂಟೆಗೆ ಹೋಗ್ರಿ, ಹಾ ಹಿಂಗ್ ಮಾಡ್ಕೊಂಡು ಹಿಂಗ್ ಬರ್ರಿ.
ನಿಮ್ ಕಾಲ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಮ್ ಕಾಲಿಗೆ ಮುಗಿದ್ ನಿಲ್ಲಿಸ್ತೀರ ಅನ್ನಕ ಒಂದ್ ಒಟ್ಟು ನೀರ್ ಕುಡ್ದ್ ಬಿಡ್ತೀನಿ. ನಿಮ್ ಬಂದ್ ಮೂರ್ ಸಲ ಮೆಟ್ನಾಗ ಹೊಡೆದ್ ಬಿಟ್ರಿ ಫೋನ್ ಮಾಡಿದ್ಕೆ.
ಆ ಫೋನ್ ಮಾಡಿ ನಾನು ಎಷ್ಟು ಗಂಟೆಗೆ ಬರ್ಬೇಕಪ್ಪ, ಬಸ್ಸು ತ ಬಸ್ ತಗ ಬರ್ತೀರೋ ಇಲ್ಲ ನಾವೇ ಕಾರ್ ತಗೊಂಡ್ ಬರೋಣ, ಇಲ್ಲ ಬಸ್ಸಾಗ ಜನ ಅವರು ಅಂತ ನಾವು ಮಾಡಿದ್ರೆ ನೀನ್ ಗೊಜಗ್ ನನ್ನ ಮಗ, ನೀನು ಏನೇನು ಮಾತಾಡ್ತಿಲ್ಲ, ನಿನ್ ಮಕ್ ನನ್ ಹುಚ್ಚ ಉಯ್ಯ.
ಹೊಡಿ ಹುಚ್ಚನ ಉಯ್ಯು ಮೂರ್ ಸಲ ಅಡಿಕೆಲೆ ಹಾಕಿ ಮಕ್ಕ ಹೋಗ್ತ ಹೋಗ್ಬಿಡು ಬರಕ ನನ್ಗೆ. ನಿನ್ ಕಾಲಿ ಬೀಳ್ತೀನಿ ಸಾಕು, ಕುಲ್ ಸ್ಟಾಪ್ ಮಾಡ್ಬಿಡ್ರಿ, ಕುಲ್ ಸ್ಟಾಪ್ ಮಾಡ್ಬಿಟ್ರಿ, ದುಡ್ಡು ಬೇರೆ ಇಲ್ಲ ಆಸ್ಪತ್ರೆಗೆ ಹೋಗಕ್ಕೆ.
ಈಗ ಮಗ ಎತ್ತೋದ?
ಮಗ ಅದೇ ಒಂದ್ ಎರಡ್ ಡೇಟ್ ಇಸ್ಪೀಟ್ ಆಡಕ್ ಹೋಯ್ದ್ರು ಕಣಕ್ಕ, ಅದಕ್ಕೆ ಒಂದ್ ಎರಡ್ ಡೇಟ್ ಹೊಡೆದು ಮುನಿಸ್ಕೊಂಡು ಹೋಗ್ಯವ್ರು.
ಎಲ್ಗೋಗರೆ?
ಎಲ್ಲಿ ಹೋಗ್ಯವ್ರು ಇಲ್ಲೆಲ್ಲ ನಮ್ಮ ಅವ್ರ ನಮ್ಮ ಅಣ್ಣಾರ್ ಮನೆಗೋ ಪಣ್ಣ ಎಲ್ಗೋ ಹೋಗ್ಯವ್ರೆ.
ಯಾರ್ಯಾರು ಹೋಗೋರೆ?
ಆ ಅವ್ರ ಒಬ್ರೇ ಹೋಗ್ಯವ್ರಕ್ಕ, ಅದಕ್ಕೆ ಅಷ್ಟೇ ಅಕ್ಕ, ಇನ್ನೇನು ಇಲ್ಲ.
ಹ್ಮ್. ಎಷ್ಟ್ ಎಷ್ಟ್ ಗಿತ್ಕೊಂಬಂದ?
ಅದಕ್ಕೆ ಅವ್ರೆ ತೋಲ್ಡ್ಗೆ ತಗೊಂಬಂದ್ರು, ತೋರ್ಡ ತೋರ್ಡ ಹ್ಮ್
ಆ
ತೋರ್ಡ್ಗೆ ಎತ್ಕೊಂಬಂದವ್ನೆ. ಆ ಮಗ ಪರ್ಸಕ್ ಮಾಡಿಕೊಂಡಿದ್ದೆ ಎಂಟ್ ಸಾವಿರ ತಗೊಂಡೋಗಿ ಸೋತ್ ಬಂದವನ್ ಕಣವ. ನೀವ್ ಯಾರು ಗೊತ್ತಾಗ್ಲಿಲ್ಲ,
ಆ
ಯಾರು ಗೊತ್ತಾಗ್ಲಕ್ಕ.
ನಾನ್ರಿ ಲಲ್ಲಿ.
ಅಯ್ಯ ನೀನ್ ತಾಯಿನ ನಿಮ್ಮ ಅಮ್ಮ ಸಿಕ್ತಿ ಕೆರ ಅರ್ಧಂಗ್ ಬಿಡ್ತೀನಿ ನಿಂತದಾಗ. ಏನ್ ಸಾಚ ಮಾತಾಡ್ದಲ್ಲ ನೀ, ನೀನ್ ತಾಯಿ ಸಿಗು ನೀನ್ ನನ್ ಕೈಗೆ ನಿಮ್ಮ.